ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಭಾಗ್ಯ ಮತ್ತು ಆದಿ ಇಬ್ಬರ ನಡುವೆ ಸಂಬಂಧ ಕಲ್ಪಿಸಿರು ಶ್ರೇಷ್ಠಾಗೆ ಬಿಗ್ ಡೋಸ್ ಕೊಡ್ತಿದ್ದಾರೆ ಇಲ್ಲಿ ಆದಿ ಅಂತಾನೆ ಹೇಳ್ಬೋದು. ಇತ್ತ ಕಡೆ ಪೂಜಾಗೆ ಆಕ್ಸಿಡೆಂಟ್ ಆಗಿರೋ ವಿಷಯನ ತಿಳಿದಿದೆ ತನ್ವಿ ರೆಬೆಲ್ ಆಗ್ತಿದ್ದಾಳೆ, ಜೊತೆಗೆ ಅಮ್ಮನ ಮಡಿಲು ಸೇರ್ತಿದ್ದಾಳೆ. ಶ್ರೇಷ್ಠ ಪ್ಲಾನ್ ಉಲ್ಟಾ ಹೊಡಿತದೆ. ಆದರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಮನೆಯವರೆಲ್ಲರೂ ಕೂಡ ಟ್ರಿಪ್ಗೆ ಹೋಗಬೇಕಾಗಿದೆ. ಟ್ರಿಪ್ಗೆ ಪ್ಲಾನ್ ಮಾಡಿಕೊಂಡು ಲಗೇಜ್ ಪ್ಯಾಕ್ ಮಾಡಿಕೊಂಡು ಇನ್ನೇನು ಟ್ರಿಪ್ಗೆ ಹೊರಡಬೇಕಾಗಿರುತ್ತೆ. ಅಷ್ಟರಲ್ಲಿ ಹಿಂದಿಂದ ನಾನೇ ಪೂಜಾಗೆ ಆಕ್ಸಿಡೆಂಟ್ ಆಗಿಬಿಡುತ್ತೆ. ಪೂಜಾಗೆ ಆಕ್ಸಿಡೆಂಟ್ ಆಗಿರೋ ವಿಷಯ ಕಿಶನ್ ಮುಖಾಂತರ ಭಾಗ್ಯಗೂ ಕೂಡ ಗೊತ್ತಾಗುತ್ತೆ. ಇಡೀ ಭಾಗ್ಯ ಫ್ಯಾಮಿಲಿ ಹಾಸ್ಪಿಟಲ್ಗೆ ಹೋಗುತ್ತೆ. ಇಲ್ಲಿ ಗೋಳಾಡ್ತಿದ್ದಾರೆ ಅಮ್ಮ, ಜೊತೆಗೆ ಭಾಗ್ಯ ಕೂಡ ಕಣ್ಣೀರು ಹಾಕ್ತಿದ್ದಾರೆ ತನ್ನ ತಂಗಿಗೆ ಏನಾಗೋಯ್ತು ಅಂತ. ಅಶ್ವಿನಿ, ಆದಿ, ಕಾಮತ್ ಹಾಗೆ ಮೀನಾಕ್ಷಿ, ಕನಿಕಾ ಕೂಡ ಅಲ್ಲೇ ಇದ್ದಾರೆ. ಇಲ್ಲಿ ಪೊಲೀಸ್ ಅವ್ರು ಕೂಡ ಎಂಟ್ರಿ ಕೊಟ್ಟಿದ್ದಾರೆ ಆಕ್ಸಿಡೆಂಟ್ ಆಗಿರೋದ್ರಿಂದ, because police ಅವರೇ ಅವರನ್ನ ಅಡ್ಮಿಟ್ ಮಾಡಿರೋದು. ಏನಾಯಿತು ಏನು ಅಂದಾಗ ನಿಮ್ಮ ಸೊಸೆ ಬರ್ತಾ ಇದ್ರಂತೆ, ಅವ್ರಿಗೆ ಯಾರೋ ಕಾರ್ನಿಂದ ಡಿಕ್ಕಿ ಹೊಡೆದಿದ್ದಾರೆ, ನಿಜ ಹೇಳಬೇಕು ಅಂದರೆ ಇವ್ರದ್ದೇನು ತಪ್ಪಿಲ್ಲ, ಅವ್ರದ್ದೇ ತಪ್ಪು ಅಂತ ಅಲ್ಲಿರ್ತಕ್ಕಂಥ ಜನಗಳು ಹೇಳ್ತಾ ಇದ್ರು. ನಾವು ಕೂಲಂಕುಷವಾಗಿ ಪರಿಶೀಲನೆ ಮಾಡ್ತೀವಿ, ಯಾರು ಎಂತು ಅಂತ ತಿಳ್ಕೊಂಡು ಹೇಳ್ತೀವಿ ಅಂತ ಹೇಳಿ ಇನ್ಸ್ಪೆಕ್ಟರ್ ಅಲ್ಲಿಂದ ಹೊರಡ್ತಾರೆ. ಬಟ್ ತಮ್ಮ ತಂಗಿಯನ್ನು ನೋಡಬೇಕು ಅಂತ ಭಾಗ್ಯ ಬಯಸ್ತಿದ್ರೆ ಅಲ್ಲಿ ಡಾಕ್ಟರ್ ತುಂಬಾ ಬ್ಲಡ್ ಲಾಸ್ ಆಗಿದೆ, ಹಾಗಾಗಿ ನೀವು ಈ ಪೇಪರ್ಗೆ ಸೈನ್ ಮಾಡಿಕೊಡ್ಬೇಕಾಗುತ್ತೆ, ನಾವು ಆಪ್ರೇಷನ್ ಮಾಡಬೇಕಾಗುತ್ತೆ ಅಂತ ಕೂಡ ಹೇಳ್ತಾರೆ. ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಈ ಕಡೆ ತನ್ನ ತಂಗಿಗೆ ಈ ರೀತಿ ಆಗೋಯ್ತಲ್ಲಪ್ಪ ಅಂತ ಹೇಳಿ ಸಂಕಟ ಪಡ್ತಿದ್ರೆ ಆ ಕಡೆ ಕಿಶನ್ ಗೋಳಾಟ ಅಂತೂ ನೋಡೋಕ್ಕಾಗ್ತಿಲ್ಲ. ಅದರ ನಡುವೆ ಇಲ್ಲಿ ಭಾಗ್ಯ ಸೈನ್ ಮಾಡಲಿಕ್ಕೆ ಅಂತ ಅಪ್ಲಿಕೇಶನ್ ತುಂಬಲಿಕ್ಕೆ ಹೋದಾಗ ಅಲ್ಲಿ ಕನಿಕಾ ಮೀನಾಕ್ಷಿ ಹತ್ರ ತುಂಬ ಮೆರಿತಾ ಇದ್ದು, ನಾನೇ ಮಹಾರಾಣಿ ಅನ್ನೋ ರೀತಿಯಲ್ಲಿ ಸರಿಯಾಗಾಯಿತು, ಒಂದು ಸಾವನ್ನಪ್ತಾಳೆ, ಇಲ್ಲ ಅಂದರೆ ವೀಲ್ ಚೇರ್ ಮೇಲೆ ಕುತ್ಕೋತಾಳೆ, ಅದನ್ನು ನೋಡಿ ಅಂತೂ ನಾನು ಸಂಭ್ರಮಿಸ್ಬಿಡ್ತೀನಿ ಅಂತ ಕನಿಕಾ ಹೇಳ್ತಾಳೆ. ಈ ಮಾತನ್ನ ಕೇಳಿಸ್ಕೊಂಡಂತಹ ಭಾಗ್ಯ ರೆಬೆಲ್ ಆಗಿದೆ. ಕನಿಕಾ ಕಪಾಳಕ್ಕೆ ಬಾರಿಸ್ತಾಳೆ, ಏನು ಮಾತಾಡ್ತಿದ್ಯಾ ನೀನು ಅಂತ ರುಚಿಗೆದ್ದದ. ಈ ಕಡೆ ಕಾಮತ್ ಅವರು ಏನಾಯಿತು ಭಾಗ್ಯ ಅಂದಾಗ ಇಲ್ಲಿ ಪೂಜಾ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಿದ್ಲು ಮಾವ ಅಂತ ಹೇಳಿದಾಗ ಇಲ್ಲಿ ಈ ರೀತಿ ಯಾರಾದರೂ ಮಾತಾಡ್ತಾರ? ಒಬ್ರು ಇಂಥ ಪರಿಸ್ಥಿತಿಲಿ ಇಟ್ಕೊಂಡು ನೀನೇನು ಮನುಷ್ಯಳ ಮೃಗನ, ಯಾರಾದರೂ ಈ ರೀತಿ ಮಾತಾಡ್ತಾರ ಕನಿಕಾ ಅಂತ ಅಪ್ಪ ತರಾಟೆಗೆ ತಗೋತಾರೆ. ಈ ಒಂದು ಮಾತನ್ನ ಕೇಳಿಸ್ಕೊಂಡಂಥ ಕಿಶೋರ್ ರುಚಿಗೆದ್ದ ಇಲ್ಲಿ ಕನಿಕಾನ ಹೊಡೆಯೋದಕ್ಕೆ ಮುಂದಾಗ್ಬಿಡ್ತಾರೆ. ಬಟ್ ಎಲ್ಲರೂ ಕೂಡ ತಡೀತಾರೆ. ನಂತರ ಇಲ್ಲಿ ಸುನಂದವರು ದೇವ್ರ ಹತ್ರ ಹೋಗಿ ಪ್ರಾರ್ಥನೆ ಮಾಡ್ತಾರೆ, ನನ್ನ ಮಕ್ಳ ಕಷ್ಟನ ನನ್ನಿಂದ ನೋಡೋಕ್ಕಾಗೋದಿಲ್ಲ, ಆದಷ್ಟು ಬೇಗ ನನ್ನ ಮಗಳನ್ನ ಐಸಿಯುಯಿಂದ ಹೊರಗಡೆ ಬರುವ ಹಾಗೆ ಮಾಡಪ್ಪ ಅಂತ ದೇವ್ರ ಹತ್ರ ಕೇಳ್ಕೊತಾರೆ. ಈ ಕಡೆ ಗುಂಡಣ್ಣ ಕೂಡ ಚಿಕ್ಕಿ ಹುಷಾರಾಗ್ತಾಳಲ್ವ, ನನ್ನ ಚಿಕ್ಕಿ ನೋಡಬೇಕು ಅಂತ ಹೇಳ್ತದೆ. ಆ ಕಡೆ ತನ್ವಿ ಕೂಡ ಶ್ರೇಷ್ಠ ಬಳಿ ನನ್ನ ಚಿಕ್ಕಿಗೆ ಆಕ್ಸಿಡೆಂಟ್ ಆಗಿದೆ, ನನ್ನ ಚಿಕ್ಕಿನ ಈಗಲೇ ಹೋಗಿ ನೋಡಬೇಕು ಅಂದಾಗ ಬೇಡ ಬೇಡ, ಈಗಲೇ ಹೋಗಿ ನೋಡೋದು ಬೇಡ, ಅಲ್ಲಿ ಆಮೇಲೆ ಕುಸುಮ ಆಂಟಿ ಇರ್ತಾರೆ, ನಿನ್ನ ಬೈದು ಹೊಡೆದ್ಬಿಡ್ತಾರೆ, ಅವಮಾನ ಆಗಿಬಿಡುತ್ತೆ, ನನಗೆ ಅವಮಾನ ಮಾಡಿದ್ದು ಸಾಕಾಗಿಲ್ವಾ ಅವರು, ನಿನಗೂ ಅವಮಾನ ಮಾಡೋದನ್ನ ನೋಡೋಕ್ಕೆ ನನ್ನಿಂದ ಆಗೋದಿಲ್ಲ ಅಂದಾಗ ಇಲ್ಲ, ಅಲ್ಲಿ ಆದಿ ಅಂಕಲ್, ಕಿಶನ್ನ ಚಿಕ್ಕಪ್ಪ ಹಾಗೆ ಕಾಮತ್ ತಾತ ಎಲ್ಲರೂ ಕೂಡ ಇರ್ತಾರೆ, ಅವ್ರು ಯಾವುದೇ ಕಾರಣಕ್ಕೂ ಅಜ್ಜಿ ಆ ರೀತಿಯ ಮಾಡೋದಕ್ಕೆ ಬಿಡುವುದಿಲ್ಲ, ನನಗೆ ಗೊತ್ತದ, ನಾನು ಮೊದಲು ಚಿಕ್ಕಿನ ನೋಡಬೇಕು ಅಂತ ತನ್ವಿ ಹೇಳಿದಾಗ ಏನಪ್ಪ ಇದು, ಇವಳೇನಾದರೂ ಹೋದರೆ ಎಲ್ಲರೂ ಐಸ್ ಮಾಡಿ ಐಸ್ ಇಟ್ಟು ಅವಳ ಪರ ಮಾಡ್ಕೊಂಡ್ಬಿಡ್ತಾರೆ. ಇಲ್ಲ ಯಾವುದೇ ಕಾರಣಕ್ಕೂ ಇವಳನ್ನಂತೂ ಅಲ್ಲಿಗೀಗ ಕಳಿಸ್ಲೇ ಕೂಡ್ದು ಅಂತ ಯೋಚನೆ ಮಾಡಿದೆ. ನೋಡು ತನ್ವಿ, ನಾನು ಒಳ್ಳೇದಕ್ಕೋಸ್ಕರ ಹೇಳ್ತಿದ್ದೀನಿ, ನಾಳೆ ನೀನು ಹೋಗುವಂತೆ ನಿಮ್ಮಮ್ಮ ಅಜ್ಜಿ ಯಾರು ಕೂಡ ಇರುವುದಿಲ್ಲ, ನಾನೇ ನಿನ್ನ ಕರ್ಕೊಂಡು ಹೋಗ್ತೀನಿ, ಆಫೀಸ್ಗೆ ಹೋಗ್ತೀನಲ್ವ, ನಿಮ್ಮಮ್ಮ ಆಫೀಸಲ್ಲಿದ್ದರೆ ಅದನ್ನು ನೋಡಿ ನಿನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತೀನಿ, ಪ್ಲೀಸ್ ನನ್ನ ಮೇಲೆ ನಂಬಿಕೆ ವಿಶ್ವಾಸ ಇದ್ದರೆ ಸುಮ್ಮನೆ ಇದ್ಬಿಡು ಅಂದಾಗ ತನ್ವಿ ಕೂಡ ಸುಮ್ಮನೆ ಇದ್ಬಿಡ್ತಾಳೆ. ತದನಂತರ ಅಲ್ಲಿ ಡಾಕ್ಟರ್ ಬರ್ತಾರೆ. ಡಾಕ್ಟರ್ ಎಚ್ಚರ ಪೂಜೆಗೆ ಅಂದಾಗ ತುಂಬ ಬ್ಲಡ್ ಲಾಸ್ ಆಗಿದೆ, ಹಾಗಾಗಿ ಅಬ್ಸರ್ವೇಷನಲ್ಲಿ ಇಟ್ಟಿದ್ದೀವಿ, 24 ಗಂಟೆ ಏನೂ ಹೇಳೋಕ್ಕಾಗೋದಿಲ್ಲ ಅಂದ ತಕ್ಷಣ ಅಯ್ಯೋ ಡಾಕ್ಟರ್ ಈ ರೀತಿ ಮಾತಾಡ್ತಿದ್ದಾರೆ, ಹಾಗಿದ್ರೆ ಚಿಕ್ಕಿ ಬದುಕೋದಿಲ್ವಾ, ಚಿಕ್ಕಿ ಸತ್ತೋಗ್ಬಿಡ್ತಾರ ಅಂತ ಗುಂಡನ ಕೇಳ್ತಿದ್ರೆ ಆ ರೀತಿ ಏನೂ ಆಗೋದಿಲ್ಲ ತನ್ಮಯ್, ಯಾಕೆ ರೀತಿ ಅನ್ಕೋತೀಯ, ಖಂಡಿತ ನಿಮ್ಮ ಪೂಜಾ ಚಿಕ್ಕಿ ಹುಷಾರಾಗೇ ಆಗ್ತಾಳೆ, ಈಗ ಸುಮ್ಮನೆ ಇಲ್ಲಿ ಕಾಲಹರಣ ಮಾಡೋದ್ರಿಂದ ಯಾವುದೇ ಪ್ರಯೋಜನ ಇಲ್ಲ, ಎಲ್ಲರೂ ಕೂಡ ಇಲ್ಲಿರೋದು ಬೇಡ, ನಾನಿರ್ತೀನಿ, ನೀವೆಲ್ಲ ಹೊರಡಿ ಅಂತ ಹೇಳಿ ಅದೇ ಹೇಳಿದಾಗ ಇಲ್ಲಿ ಭಾಗ್ಯ ಹೋಗೋದಿಲ್ಲ ಅಂತ ಹೇಳ್ತಾರೆ. ಪ್ಲೀಸ್ ಆ ಅಣ್ಣ ಹೇಳ್ತಿರೋ ಮಾತು ನಿಜ, ಖಂಡಿತ ಏನು ಮಾಡೋಕ್ಕಾಗುತ್ತೆ, ಇಲ್ಲಿ ಇಷ್ಟು ಜನ ಕೂಡ ಇಡ್ಸೋದಿಲ್ಲ, ಒಳಗಡೆ ನೋಡೋಕ್ಕೂ ಕೂಡ ಆಗೋದಿಲ್ಲ ಪೂಜಾನ, ಅಂದಮೇಲೆ ಹೊರಡಿ ಅದಕ್ಕೆ ಅಂತ ಹೇಳಿದಾಗ ಇಲ್ಲಿ ಭಾಗ್ಯ ನನ್ನ ತಂಗಿನ ನೋಡಲೇಬೇಕು ಅಂದಾಗ ಖಂಡಿತವಾಗ್ಲೂ ನೋಡೋರಂತೆ ಎಚ್ಚರ ಆದ ತಕ್ಷಣ ಈಗ ಹೊರಡಿ ಅಣ್ಣ, ನೀವು ಕೂಡ ಹೊರಡಿ, ನಾನೇ ಇಲ್ಲೇ ಇರ್ತೀನಿ, ನೀವು ಯಾಕೆಲ್ಲ ಸುಮ್ಮನೆ ಇರೋದು ಅಂತ ಹೇಳಿ ಇಡೀ ಮನೆ ಮಂದಿ ಎಲ್ಲರನ್ನ ಕೂಡ ಕಳಿಸ್ಬಿಡ್ತಾರೆ ಕಿಶನ್. ತದನಂತರ ಇಲ್ಲಿ ಭಾಗ್ಯ ಆಫೀಸಿಗೆ ಬಂದಿದ್ದಾರೆ. ಆಫೀಸಿಗೆ ಬರೋಕೆ ಇಷ್ಟ ಎಲ್ಲ ಕೆಲಸ ಮಾಡೋಕೆ ನಿಜವಾಗ್ಲೂ ಮನಸ್ಸು ಆಗ್ತಿಲ್ಲ. ಅದರ ನಡುವೆ ಕುಸುಮವರು ಕಾಲ್ ಮಾಡ್ತಾರೆ. ಕುಸುಮವರು ಕಾಲ್ ಮಾಡಿದ್ದೆ, ನಂಗೆ ಗೊತ್ತಿದೆ ಭಾಗ್ಯ ನಿನ್ಗೆ ಇವತ್ತು ಆಫೀಸ್ಗೆ ಹೋಗೋಕೆ ಇಷ್ಟ ಇಲ್ಲ, ನಿನ್ನ ಮನಸ್ಸೆಲ್ಲ ನಿನ್ನ ತಂಗಿ ಮೇಲೆ ಇದೆ ಅಂತ, ಆದರೆ ಖಂಡಿತವಾಗ್ಲೂ ನೀನು ಮನೇಲಿದ್ದ ಮಾತ್ರಕ್ಕೆ ಪೂಜಾ ಹುಷಾರಾಗ್ತಾಳೆ, ಖಂಡಿತ ಪೂಜಾ ಹುಷಾರಾಗ್ತಾಳೆ, ಏನು ಯೋಚನೆ ಮಾಡಬೇಡ ಅಂತ ಹೇಳ್ತಾರೆ ಕುಸುಮವರು. ಈ ಕಡೆ ಶ್ರೇಷ್ಠ ಬಂದಿದೆ, ಏನಪ್ಪ ಇದು, ಈ ಭಾಗ್ಯ ತಂಗಿಗ ರೀತಿ ಆದರೂ ಆಫೀಸಿಗೆ ಬಂದಿದ್ದಾಳೆ, ಇದನ್ನೇ ಇಟ್ಕೊಂಡು ತನ್ವಿ ಮತ್ತು ಭಾಗ್ಯ ನಡುವೆ ತಂದಿಡಬೇಕು ಅಂದ್ಕೊಂಡಿದ್ದೆ. ತನ್ವಿಗೆ ಕಾಲ್ ಮಾಡ್ತಾರೆ. ನೋಡು ತನ್ವಿ, ನಿಮ್ಮಮ್ಮ ಹೇಗೆ ಆಫೀಸಿಗೆ ಬಂದಿದ್ದಾಳೆ, ಪೂಜಾಗಲ್ಲೇ ಆಕ್ಸಿಡೆಂಟ್ ಆಗಿ ICU-ಯಲ್ಲಿದ್ದರು, ನಿಜವಾಗ್ಲೂ ಈ ರೀತಿ ಯಾರಾದರೂ ಮಾಡ್ತಾರಾ, ತನ್ನ ತಂಗಿ ಮುಖ್ಯ ಅಂತ ಹೋಗ್ಬೇಕಲ್ವ, ಆಫೀಸಿಗೆ ಬರ್ತಾರ ಹಾಗೆ ಹೀಗೆ ಅಂದಾಗ ತನ್ವಿಗೂ ಒಂದು ರೀತಿ ಅನ್ನಿಸ್ಬಿಡತ್ತೆ, ಹೇಗೂ ಇಲ್ವಲ್ಲ ಅಂದ್ಕೊಂಡಿದ್ದೆ. ತನ್ವಿ ಹಾಸ್ಪಿಟಲಿಂದ ಮನೆಗೆ ಬರ್ತಾಳೆ. ಮನೆಗೆ ಬರ್ತಿದ್ದಾಗೆ ಕಿಶನ್ ಎಲ್ಲರೂ ಕೂಡ ಇದ್ದಾರೆ. ಇಲ್ಲಿ ಅಮ್ಮ ನಂಗೆ ಸ್ವಲ್ಪ ಮಾಡಿದ್ದು ಕೂಡ ಇಷ್ಟ ಇಲ್ಲ, ಯಾಕಂದರೆ ಅಮ್ಮ ಆಫೀಸ್ಗೆ ಹೋಗಿದ್ದಾಳೆ ಅಂದಾಗ ಅಯ್ಯೋ ಅದಕ್ಕೇನು ಆಫೀಸ್ಗೆ ಹೋಗುವಾಗೆ ನಾನೇ ಹೇಳಿದ್ದು ಅಂತ ಹೇಳಿ ಕಿಶನ್ ಹೇಳಿದಾಗ ಇಲ್ಲಿ ಅನಿಸುತ್ತೆ ತನ್ವಿಗೆ, ಏನಕ್ಕಿದು ಶ್ರೇಷ್ಠ ಆಂಟಿ ಈ ರೀತಿ ಎಲ್ಲ ಸುಳ್ಳು ಹೇಳ್ತಿದ್ದಾರೆ, ನಿಜವಾಗ್ಲೂ ಅಮ್ಮ ಆಫೀಸ್ಗೆ ಹೋಗಿದ್ದಲ್ಲ, ಇವರೇ ಫೋರ್ಸ್ಫುಲಿ ಆಫೀಸಿಗೆ ಕಳಿಸಿದ್ದು, ಬಟ್ ಶ್ರೇಷ್ಠ ಆಂಟಿ ಹೇಳಿದ್ದೇ ಬೇರೆ, ಯಾಕೆ ಈ ರೀತಿ ಮಾಡ್ತಿದ್ದಾರೆ ಅಂತ ತನ್ವಿ ಅನ್ಕೋತಿದ್ದಾಳೆ. ಕೊನೆಗೂ ಇಲ್ಲಿ ಶ್ರೇಷ್ಠ ಏನು ಅನ್ನೋದು ತನ್ವಿಗೆ ಗೊತ್ತಾಗ್ತದೆ. ಚಿಕ್ಕಿನ ನೋಡೋಕೆ ಬಂದಂತಹ ತನ್ವಿ ಭಾಗ್ಯ ಜೊತೆಯಲ್ಲೇ ಉಳ್ಕೋತಾರ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಇದರ ನಡುವೆ ಆದೀಶ್ವರ್ ಕೂಡ ಆಫೀಸಿಗೆ ಬರ್ತಾರೆ. ಆದೀಶ್ವರ್ ಆಫೀಸಿಗೆ ಬರ್ತಿದ್ದಾಗೆ ಏನಿದು ಸರ್ ನೀವಿಲ್ಲಿ ಅಂದಾಗ ಇಲ್ಲಿ ತಾಂಡವ್ನ ಒಂದು ಪ್ರಾಜೆಕ್ಟ್ಗೆ ಫಾರಿನಿಂದ ಸ್ಪಾನ್ಸರ್ಸ್ ಸಿಕ್ಕಿದ್ರು, ಅದೇ ಕಾರಣಕ್ಕೆ ಅದೇ ವಿಷಯನ ಹೇಳಬೇಕಿತ್ತು ಅಂದಾಗ ನಾನು ಮೊದಲೇ ಹೇಳಿದ್ದೆ ಅಲ್ವಾ ಭಾಗ್ಯ ನಿಮ್ಮ ನಡುವೆ ಗಾಸಿಪ್ ಆಗ್ತದೆ ಅಂತ, ಈ ಟೈಮಲ್ಲಿ ಇಲ್ಲಿ ಬರಬೇಕಿತ್ತ ಅಂದಾಗ ಬರಲೇಬೇಕಿತ್ತು, ಯಾಕಂದರೆ ಅವರು ಜಸ್ಟ್ ಆ ಕಂಪ್ನಿಗೆ ಮಾತ್ರ ಸ್ಪಾನ್ಸರ್ ಮಾಡ್ತಿಲ್ಲ, ನಾವು ಮಾಡ್ತಿರೋ ಎಷ್ಟೋ ಕೆಲಸಗಳಿಗೂ ಕೂಡ ಸ್ಪಾನ್ಸರ್ ಮಾಡ್ತಿದ್ದಾರೆ, ಆ ವಿಷಯವನ್ನೇ ಹಂಚ್ಕೊಳ್ಳೇಬೇಕಿತ್ತು ಇಲ್ಲಿ, ಅದಕ್ಕೆ ಬಂದೆ ಅಂತಾರೆ. ಜೊತೆಗೆ ಯಾರು ಫಾರಿನ್ ಮೀಟಿಂಗ್ ಹೋಗ್ತಿದ್ದಾರೆ ಅಂತ ಆದಿನ ಶ್ರೇಷ್ಠ ಕೇಳಿದಾಗ ನಾನು ಹೋಗಬೇಕಿತ್ತು, ಬಟ್ ಪೂಜಾಗೆ ಆಕ್ಸಿಡೆಂಟ್ ಆಗಿದೆ ಅಲ್ವಾ, ಅದಕ್ಕೋಸ್ಕರನೇ ನಾನೇ ನಾನೇ ಹೋಗ್ತೀನಿ, ಯಾಕಂದರೆ ನೋಡ್ಕೊಳ್ಳೋಕೆ ಎಲ್ಲರೂ ಕೂಡ ಇದ್ದಾರಲ್ವಾ ಅಂತ ಹೇಳ್ತಾರೆ. ಈ ಮಾತು ನಿಜಕ್ಕೂ ಶ್ರೇಷ್ಠಾಗೆ ಶಾಕ್ ಕೊಡುತ್ತೆ. ಯಾಕಂದರೆ ಶ್ರೇಷ್ಠ ಅಂದ್ಕೊಂಡು ತಾಂಡವನ ಕಳಿಸ್ಬೋದು ಅಂತ, ಬಟ್ ಆದಿ ತಾವೇ ಹೋಗ್ತೀನಿ ಅಂತ ಹೇಳ್ತಾರೆ. ನಂತರ ಎಲ್ಲ ಒಂದು ಮೆಂಬರ್ಸ್ನ ಸ್ಟಾಫ್ಸ್ನ ಕರೆಸಿದ್ದೆ ಆ ಒಂದು ಫಾರಿನ್ ಸ್ಪಾನ್ಸರರ್ಸ್ ಬಗ್ಗೆ ಹೇಳ್ತಿದ್ದಾರೆ. ನಮ್ಮ ಒಂದು ಈ ಒಂದು ಚಾರಿಟಬಲ್ ಟ್ರಸ್ಟ್ಗೆ ಇಂಟರ್ನ್ಯಾಷ್ನಲಿ ರೆಕಗ್ನಿಷನ್ ಸಿಗ್ತದೆ ಅಂತ ಹೇಳ್ತಿದ್ದಾರೆ. ಈ ಒಂದು ವಿಷಯ ಕೇಳಿ ಎಲ್ಲರೂ ಕೂಡ ಬಿಗ್ ಅಪ್ಲಾಸನ್ನು ಕೊಡ್ತಿದ್ದಾರೆ. ಜೊತೆಗೆ ಎಲ್ಲರೂ ಕೂಡ ಕಂಗ್ರ್ಯಾಚುಲೇಷನ್ ಹೇಳಿದಾಗ ಭಾಗ್ಯ ಕೂಡ ಕಂಗ್ರ್ಯಾಚುಲೇಷನ್ ಹೇಳಲಿಕ್ಕೆ ಅಂತ ಮುಂದಾಗ್ತಾರೆ. ಬಟ್ ಆದಿ ಕೈ ಮುಗ್ದು ಅಲ್ಲಿಂದ ಹೋಗ್ತಾರೆ. ನಿಜವಾಗ್ಲೂ ಇದು ಒಂದು ರೀತಿ ಕಸಿವಿಸಿ ಅನಿಸುತ್ತೆ ಭಾಗ್ಯಗೆ, ಯಾಕೆ ಆದಿ ಈ ರೀತಿ ಮಾಡಿಬಿಟ್ರು ಅಂತ. ಬಟ್ ಗೊತ್ತಿಲ್ಲ ಆದಿ ಯಾಕೆ ಈ ರೀತಿ ಮಾಡ್ತಿದ್ದಾರೆ ಅನ್ನೋ ವಿಷಯ. ಖಂಡಿತವಾಗ್ಲೂ ಭಾಗ್ಯಗೆ ಏನಾದರೂ ಗೊತ್ತಾದರೆ ರುದ್ರಭದ್ರ ಖಾಲಿ ಆಗಿದೆ, ಒಬ್ಬೊಬ್ರನ್ನು ತರಾಟೆಗೆ ತಗೊಳ್ಳೋದಂತೂ ಗ್ಯಾರಂಟಿ. ಅದರ ನಡುವೆ ಶ್ರೇಷ್ಠ ಮಾಡಿದ್ದು ಅಂತ ಗೊತ್ತಾದ್ರಂತೂ ಅದಕ್ಕೆ ಡಬಲ್ ಧಮಾಕ ಅಂತಾನೆ ಹೇಳ್ಬೋದು. ಈಗಲೂ ಕೂಡ ತನ್ವಿಗೆ ಶ್ರೇಷ್ಠ ಬುದ್ಧಿ ಗೊತ್ತಾಗಿದೆ. ಶ್ರೇಷ್ಠ ವಿರುದ್ಧವಾಗಿ ಸೆಳೆದಿದ್ದು ತನ್ವಿ ಶ್ರೇಷ್ಠಗೆ ಸರಿಯಾಗಿ ತರಾಟೆಗೆ ತಗೊಂಡಿದ್ದೆ. ಅಮ್ಮನ ಮಡಿಲು ಸೇರೆ ಬಿಡ್ತಾಳ, ಅಮ್ಮನ ಮಡಿಲಿಗೆ ಮತ್ತೆ ವಾಪಸ್ ಹೋಗ್ತಾಳ ತನ್ವಿ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಹಾಗಿದ್ರೆ ಏನಾಗುತ್ತೆ ಮುಂದೆ, ಯಾವ ರೀತಿಯಾಗಿ ಟ್ವಿಸ್ಟ್ ತಗೊಳುತ್ತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.